ಸೃಜಾ ಮಜಾ. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಬಂದೇನಣ್ಣ? ನೀನ್ ನೌಕರಿ ಸಿಗ್ತೀನಣ್ಣ?
ಅಮ್ಮ
ಯಾಕಣ್ಣ ನಾನೇನು ಮಾತನಾಡ್ತಿದ್ರು ನೀನು ಮಾತನಾಡ್ತಿಲ್ವಲ್ಲ? ಮಾತಾಡೋಣ, ಮಾತಾಡು.
ಅಮ್ಮ, ನಾನು ಇಲ್ಲಿವರೆಗೂ ಕಷ್ಟಪಟ್ಟದು ಎಲ್ಲ ವ್ಯರ್ಥವಾಯ್ತಮ್ಮ, ವ್ಯರ್ಥವಾಯ್ತು.
ಯಾಕಣ್ಣ, ಏನಾಯ್ತು?
ಇಂದಿನ ಶ್ರೀಮಂತಿಕೆ ತುಂಬಿದ ಈ ಹಾಳು ಸಮಾಜದಲ್ಲಿ ನೌಕರಿಸುವುದು ನಮ್ಮಂತ ಬಡವರಿಗಲ್ಲಮ್ಮ, ಕೊಬ್ಬೇರಿದ ಮದ್ದಾಣೆಯಂತೆ ವರ್ತಿಸುವ ಶ್ರೀಮಂತರ ಮಕ್ಕಳಿಗೆ ಮಾತ್ರಮ್ಮ.
ಅಣ್ಣ
ಈ ಸಮಾಜದಲ್ಲಿ ಲಂಚವೆಂಬ ಮಂಚವೇರಿದ ಮಹಿಳಾಧಿಕಾರ ಸೊತ್ತಾಗಿದೆ ಅಂದಾಗ ನಮ್ಮಂತ ಬಡ ರೈತನ ಮಕ್ಕಳಿಗೆ ನೌಕರಿ ಸಿಗಲಾರದಮ್ಮ.
ಅಣ್ಣ
ಈ ಸಮಾಜದಲ್ಲಿರುವ ಜಾತಿ ಮತ ಮೇಲು ಕೀಳು ಎಂಬ ಭಾವನೆ ಹೋಗುವವರೆಗೂ ನಮ್ಮಂತ ಬಡ ರೈತನ ಮಕ್ಕಳಿಗೆ ನೌಕರಿ ಸಿಗಲಾರ್ದಮ್ಮ. ಹೋಗ್ಲಿ ಬೇಡಮ್ಮ, ಎಲ್ಲಿ ಅಪ್ಪ ಕಾಣಿಸ್ತಾ ಇಲ್ವಲ್ಲ?
ಅಣ್ಣ, ನೀನೇನಷ್ಟು ಪ್ರಯತ್ನ ಪಡ್ಬೇಕಣ್ಣ. ಪ್ರಯತ್ನ ಪಟ್ಟಿದ್ಯಾ ಆದ್ರೆ ಎಲ್ಲದಕ್ಕೂ ಆ ಫಲ ಆ ದೇವರು ಕೊಟ್ಟೇ ಕೊಡ್ತಾನೆ. ನಮ್ಮಂತ ಬಡವರ ಪಾಲಿಗೆ ಆ ದೇವರು ಇದ್ದೇ ಇದ್ದಾನಣ್ಣ. ಅಪ್ಪ ಅಮ್ಮ ಈಗ ತಾನೇ ನಿನ್ನ ನೆನಪು ತೆಗೆದು ತೋಟದ ಕಡೆ ಹೋದ್ರು.
ಸರಿ ಅಮ್ಮ, ನಾನು ತೋಟಕ್ಕೆ ಹೋಗಿ ಅಪ್ಪ ಅಮ್ಮನ ಕರೆದುಕೊಂಡು ಬರ್ತೇನೆ. ಅಲ್ಲಿವರೆಗೂ ಈ ನನಗೆ ಬಿಸಿಯಾದ ಪಾಯಸ ಮಾಡಬೇಡಮ್ಮ.
ಒಂದ್ ನಿಮಿಷ ನಿಂತ್ಕೋಣ, ಯಾಕೆಂದ್ರೆ ಇವತ್ತು ರಾಖಿ ಹಬ್ಬ.
ಯಾಕಮ್ಮ?
ಹೌದಣ್ಣ, ಎಲ್ಲ ತಂಗಿಯರು ತನ್ನ ಅಣ್ಣಂದ್ರಿಗೆ ರಾಖಿ ಕಟ್ಟಿ ತನ್ನ ಅಣ್ಣನ ಜೀವನದಲ್ಲಿ ಒಳ್ಳೆಯದನ್ನು ಬಿಟ್ಟು ಯಾವ ಕೆಟ್ಟ ತೊಂದರೆಗಳು ಬಾರದಂತೆ ಆ ದೇವರಲ್ಲಿ ಬೇಡಿಕೊಂಡು ರಾಖಿಯನ್ನು ಕಟ್ಟುತ್ತಾರೆ. ಅದೇ ರೀತಿ ಇವತ್ತು ನಾನು ರಾಖಿ ಕಟ್ತೀನಿ, ನನಗೇನು ಕೊಡ್ತೀಯ?
ಅಮ್ಮ, ನಿನಗೆ ಏನ್ ಬೇಕು ಕೇಳಮ್ಮ.
ನನಗ ನಾನ್ ಕೇಳಿದ್ ಕೊಡ್ತೀಯ?
ಹೌದಮ್ಮ.
ತಾರ ಬರ್ತೀನಿ.
ಏನು ಪುಕ್ಸಟ್ಟೆ ಆಸ್ತಿ ಮಾಡ್ಕೊಂಡು ಆಯ್ತಾ?
ಏನ್ ಬೇಕು ಕೇಳಮ್ಮ, ಏನ್ ಬೇಕು ಕೇಳು,
ಹಾ, ನನಗ ರೇಷ್ಮೆ ಸೀರೆ ಬೇಕು.
ಕೊಡ್ತೇನೆ ತಗೊಳಮ್ಮ. ನಿನ್ ಕೊಡ್ತೇನೆ ತಗೊಳಮ್ಮ ಬೆಳಗ್ಗೆ.
ಯಾವಾಗ ನಾ ಬೆಳಗ್ಗೆ ಎದ್ದು ಹೋದ್ಮ್ಯಾಗ. ಹೌದಾ, ಎಲ್ಲ ಪುಕ್ಸಟ್ಟೆ ಅನ್ನಗಳೇ ನಂಗೆ ಭೇಟಿ ಆಗೋದು.
ಏನ್ ಬಿಡಮ್ಮ.
ಹೌದಾ, ಇದೇ ಸಂತೋಷ ಒಂದು ಹಾಡನ್ನ ಹಾಡು.
ಈ ರಾಖಿ ಸಾಕ್ಷಿ ಹೇಳಿತು, ತಂಗಿಯು ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು. ಕರುಣಿಗೆ ಗೌರವದ ಗರ್ವವೀರಿತು. ನೀನು ಅಲ್ಲ ಅಲ್ಲ ಅಲ್ಲೋದೆ ನಿನಗೆ ಓಂಕಾರ, ಇವೆಲ್ಲ ನಿನಗಾಗಿ ತಾನೇ ದೀರ್ಘಾಯುಷ್ಮಾನ್.
ಸಾವಿತ್ರಿ, ಏಳು ಜನ್ಮದಲ್ಲಿಯೂ ನೀನೇ ನನ್ನ ತಂಗಿಯಾಗಿ ಹುಟ್ಟಿಸಲೆಂದು ಆ ದೇವರಲ್ಲಿ ಕೇಳ್ಕೊಳ್ತೇನಮ್ಮ.
ಓ, ಏಳೇಳು ಜನ್ಮದಲ್ಲಿ ನೀನೇ ನನ್ನ ಅಣ್ಣನಾಗಿ ಬರ್ಬೇಕಂತ ಆ ದೇವ್ರ ಹತ್ರ ನಾನು ಬೇಡ್ಕೋತೀನಿ. ಆದ್ರೆ ಪುಗಸೆಟ್ಟಿ ಅಣ್ಣನಲ್ಲ, ದುಡ್ಡು ಕೊಡ್ಬೇಕು.
ಕೊಡ್ತೀನಿ ಬಿಡಮ್ಮ, ಹೆಣ್ಣು ಬೆಳಗ್ಗೆ ಆಗೋ ಟೈಮ್ ಇದೆ.
ಹೌದಾ? ನೀ ಬರ್ತೀಯಲ್ಲ ನೋಡೋಣ. ಹೋಗ್.